ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಶ್ರೇಷ್ಠ ಇಬ್ಬರ ನಡುವೆ ಜಟಾಪಟಿ ಶುರುವಾಗಿದೆ. ಬೆಸ್ಟ್ ಸೊಸೆ ಯಾರು ಅನ್ನೋದು. ಓ ಮೈ ಗಾಡ್, ಇಲ್ಲಿ ಕುಸುಮ ಅವರ ಬೆಸ್ಟ್ ಸೊಸೆ ಯಾವತ್ತಿದ್ರೂ ಕೂಡ ಭಾಗ್ಯನೇ. ಅದನ್ನು ಇಲ್ಲಿ ಶ್ರೇಷ್ಠಗೆ ಅರ್ಥ ಮಾಡಿಸ್ಬೇಕಾಗಿದೆ ಅಲ್ವಾ? ಅಂದಮೇಲೆ ಅರ್ಥ ಮಾಡಿಸೋದು ಹೇಗೆ? ಶ್ರೇಷ್ಠನೂ ಎದ್ನು ಬದ್ನು ಅಂತ ಮನೆಯಿಂದ ಓಡಿ ಹೋಗಬೇಕು. ಅಷ್ಟರ ಮಟ್ಟಿಗೆ ಇಲ್ಲಿ ಹಾವಳಿ ಕೊಡ್ತಿದ್ದಾರೆ ಅತ್ತೆ ಸೊಸೆ. ನಿಜ ಹೇಳಬೇಕು ಅಂದರೆ ಅದು ಹಾವಳಿ ಅಂತ ಹೇಳೋಕ್ಕಾಗೋದಿಲ್ಲ. ಆ ಮನೆಯ ಸೊಸೆಯಾಗಿ ಏನೇನು ಮಾಡಬೇಕು, ಭಾಗ್ಯ ಏನೇನು ಮಾಡ್ತಾಯಿದ್ರು ಅದೇ ಕೆಲಸನೇ ಇಲ್ಲಿ ಕುಸುಮ ಮತ್ತು ಭಾಗ್ಯ ಸೇರಿಕೊಂಡು ಶ್ರೇಷ್ಠ ಕೈಲಿ ಮಾಡಿಸ್ತಿರೋದು. ಒಂದು ಕಾಫಿ ಕೂಡ ಮಾಡದಿರ್ತಕ್ಕಂತಹ ಶ್ರೇಷ್ಠ ಇವತ್ತು ಇಡೀ ಮನೆಗೆ ಬೇಯಿಸಾಕೋದು ಅಂದರೆ ಅಷ್ಟು ಸುಲಭದ ಕೆಲಸ ಅಂತೂ ಅಲ್ವೇ ಅಲ್ಲ. ಈ ಕಡೆ ಭಾಗ್ಯ ಹೋಗುತ್ತೆ, ಶ್ರೇಷ್ಠನ ಅಡುಗೆ ಮನೆ ಕರ್ಕೊಂಡು ಹೋಗಿ ಅಡುಗೆ ಮನೆಯೂ ನಿಂತೆ, ಬಚ್ಚಲು ಮನೆಯೂ ನಿಂತಾನೆ. ಕಾಫಿ ಮಾಡಿ ಮೊದಲು ಮಾವಂಗೆ ಕೊಡು, ಎಲ್ಲರಿಗೂ ಕೂಡ ಅಡುಗೆ ಮಾಡು, ತಿಂಡಿ ಮಾಡು ಅಂತ ಹೇಳ್ತಿದ್ದಾರೆ. ಏನು ಕಾಫಿ ಮಾಡೋದಲ್ಲದೆ ತಿಂಡಿ ಕೂಡ ಮಾಡಬೇಕಾ ಅಂತ ಹೇಳ್ತಿದ್ದಾಗೆ ಮಾಡದೆ ಇನ್ನೇನು ಮಾಡಲೇಬೇಕಾಗತ್ತೆ. ನಮ್ಮ ಪೂಜಾ ಚಿಕ್ಕಿ ಅಂತೂ ಅವ್ರ ಚಪಾತಿಗೆ ನಮ್ಮದು ಕಾಲೇಜಲ್ಲೆಲ್ಲ ಸ್ಕೂಲಲ್ಲೆಲ್ಲ ಫುಲ್ ಫಿದಾ ಅಂತ ತನ್ವಿ ತನ್ಮಯ್ ಹೇಳ್ತಾರೆ. ಇದರ ನಡುವೆ ಆ ಕಡೆ ಪೂಜಾ ಅಂತೂ ಅಷ್ಟೊಂದ ಅಂದಾಗ ಹೌದೌದು, ಎಲ್ಲ ಕಲ್ಗಳ ಬದಲಾಗಿ ಇವು ಚಪಾತಿ ತೊಗೊಂಡು ಬಂದರೆ ಕಲ್ಗಳ ರೀತಿ ಯೂಸ್ ಮಾಡ್ಬೋದಲ್ಲ, ಅದಕ್ಕೆ ಫೇಮಸ್ ಆಗಿದೆ ಅಂತ ಅಲ್ಲೂ ಕೂಡ ತಮಾಷೆ ಮಾಡ್ತಾರೆ. ಈ ಶ್ರೇಷ್ಠ ಆಂಟಿ ಮಾಡೋ ಅಡುಗೆ ನಿಜವಾಗ್ಲೂ ಇವ್ರಿಗಿಂತ ಪೂಜಾ ಚಿಕ್ಕಿ ಮಾಡೋ ಅಡುಗೆನೇ ಚೆನ್ನಾಗಿರುತ್ತೆ ಅಂತ ಕೂಡ ರೇಗಿಸ್ತಾರೆ. ಈ ಕಡೆ ಯಾರೂ ಕೂಡ ನನ್ನ ಸೊಸೆನ ಆಡ್ಕೋಬೇಕಾಗಿಲ್ಲ, ನನ್ನ ಸೊಸೆಗೆ ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾಳೆ ಗೊತ್ತಾ, ಸೂಪರ್ವಾಗಿ ಕೆಲಸ ಮಾಡ್ತಾಳೆ ಅವಳು, ಅವಳಂಥ ಕೆಲಸ ಯಾರೂ ಕೂಡ ಮಾಡೋಕ್ಕಾಗೋದಿಲ್ಲ. ಏನೇ ಭಾಗ್ಯ, ನನ್ನ ಮುದ್ದಿನ ಸೊಸೆ ಹೆಂಗೆ ಅಡುಗೆ ಮಾಡ್ತಾಳೆ, ಹೆಂಗೆ ಕಾಫಿ ಮಾಡ್ತಾಳೆ ನೋಡು, ಇವಾಗ ಗೊತ್ತಾಗತ್ತೆ ನಿಮಗೆಲ್ಲ. ಬಾ ಮುದ್ದಿನ ಸೊಸೆ, ನೀನು ಎಷ್ಟು ಚಂದ ಮಾಡ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು, ಇವ್ರ ಮಾತಿಗೆಲ್ಲ ನೀನು ಯಾಕೆ ತಲೆ ಕೆಡಿಸ್ಕೋತೀಯ? ಹೇ ಭಾಗ್ಯ, ನೀನು ಹೋಗ್ಬಿಟ್ಟು ಆಗ ಡ್ಯಾನ್ಸ್ ಹೇಳ್ಕೊಡ್ತಿದ್ದೆ ಅಲ್ವಾ ಮಕ್ಕಳಿಗೆ, ಪೂಜಾಗೆ ಸುಂದ್ರಿಗೆ, ಹೋಗ್ಬಿಟ್ಟು ಆ ಕೆಲಸ ಮಾಡು ಅಂತ ಹೇಳ್ತಿದ್ದಾರೆ. ಈ ಕಡೆ ಸರಿ ಆಯಿತು ಅತ್ತೆ ಅಂತ ಹೇಳಿ ಪೂಜಾ ಸುಂದ್ರಿ ಹಾಗೆ ಮಕ್ಕಳನ್ನ ಕರ್ಕೊಂಡು ಡ್ಯಾನ್ಸ್ ಹೇಳ್ಕೊಡೋಕ್ಕೆ ಹೋದರೆ ಭಾಗ್ಯ ಈ ಕಡೆ ಏಪ್ರಾನ್ ಹಾಕ್ಕೊಂಡಿದ್ದೆ. ಓ ಮೈ ಗಾಡ್, ಒಂದಿನ ಭಾಗ್ಯ ಏಪ್ರಾನ್ ಹಾಕ್ಕೊಳ್ಳಿಲ್ಲ, ಏಪ್ರಾನ್ ಹಾಕ್ಕೊಂಡಿದ್ದ ಕಾಫಿ ಮಾಡೋಕ್ಕೆ ಮುಂದಾಗ್ತಿದ್ದಾರೆ ಶ್ರೇಷ್ಠ. ಈ ಕಡೆ ಧರ್ಮ ಅಂಕಲ್ ಗೊತ್ತಾಗ್ಬಿಡಿದೆ ಕುಸುಮ ಯಾಕೆ ಇಂಥ ಕೆಲಸ ಮಾಡ್ತಿದ್ದಾಳೆ ಅಂತ. ತದನಂತರ ಇತ್ತ ಕಡೆ ಭಾಗ್ಯ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದಾಗ ಈ ಕಡೆ ಸುನಂದವ್ರು ಬಂದಿದ್ದೆ, ಮತ್ತೆ ಗೋಳಾಟೋಕ್ಕೆ ಶುರು ಮಾಡ್ತಾರೆ. ಏನಾಗ್ತದೆ ಏನು ಒಂದು ಕೂಡ ಅರ್ಥ ಆಗ್ತಲ್ವಲ್ಲ, ನನ್ನ ಮಗಳು ಬದುಕೀನು ಹಾಗೆ ಹೀಗೆ ಅಂತ. ಅಮ್ಮ ನೀನು ಮಾತಾಡೋದು ಸ್ವಲ್ಪ ಸುಮ್ಮನೆ ನಿಲ್ಲಿಸ್ತೀಯಾ? ಇಲ್ಲಿ ತನ್ವಿ ಮತ್ತು ತನ್ಮಯಿಗೆ ಸ್ಕೂಲು ಮತ್ತು ಕಾಲೇಜಿಗೆ ಲೇಟ್ ಆಗ್ತದೆ, ಹೋಗಿ ಸ್ವಲ್ಪ ಬಿಟ್ಬಿಟ್ಟು ಬಂದ್ಬಿಡು ನೀನು ಅಂತ ಹೇಳಿ ಅವರನ್ನು ಅಮ್ಮನ ಜೊತೆ ಕಳಿಸ್ಕೊಟ್ಬಿಡ್ತಾರೆ. ತದನಂತರ ಈ ಕಡೆ ಭಾಗ್ಯಕ್ಕೆ ಒಂದು ಕಾಲ್ ಬರುತ್ತೆ ಅವರ ಒಂದು ಹೋಟೆಲ್ನಿಂದ. ಕಾಲ್ ಬರ್ತಿದ್ದಾಗ ಇಲ್ಲಿ ಶ್ರೇಷ್ಠ ಇದ್ದಾಳೆ, ಕಾಫಿ ಮಾಡ್ತಿದ್ದಾಳೆ.
ಆ ಕಡೆ ಭಾಗ್ಯಕ್ಕೆ ಕಾಲ್ ಬರ್ತಿದ್ದಾಗೆ, ಇಲ್ಲ ಸೊ ಇವತ್ತಿಂದ ನಾನು ಬೇಗ ಬರ್ತೀನಿ, ಯಾಕಂದರೆ ನನಗೆ ಈಗ ಅಷ್ಟು ಕೆಲಸ ಇಲ್ಲ, ನನ್ನ ಗಂಡ ನನಗೆ ಆರಾಮಾಗಿರಲಿ, ಸ್ಟ್ರೆಸ್ ಆಗುತ್ತೆ ಅಂತ, ಟಯರ್ಡ್ ಆಗುತ್ತೆ ಅಂತ ಕೆಲಸದವ್ರನ್ನ ಕರ್ಕೊಂಡು ಬಂದಿದ್ದಾರೆ. ಆ ಸರ್ವೆಂಟ್ ಎಲ್ಲನೂ ಕೂಡ ನೋಡ್ಕೋತಾರೆ. ಹಾಗಾಗಿ ನಾನು ಬೇಗನೆ ಇನ್ನು ಮುಂದೆ ಕೆಲಸಕ್ಕೆ ಬರ್ತೀನಿ ಅಂತ ಹೇಳ್ತಿದ್ದಾಗೆ ಕೂಡ ಶ್ರೇಷ್ಠಗೆ ಉರ್ದು ಹೋಗ್ಬಿಡುತ್ತೆ, ನನ್ನನ್ನು ಕೆಲಸದವ್ರು ಅಂತಿದ್ದಾಳ ಅಂತ. ಅದೇ ಕಾರಣಕ್ಕೆ ಈ ಕಡೆ ಭಾಗ್ಯ ಹತ್ರ ಶ್ರೇಷ್ಠ, ಏನು ಅಂದ್ಕೊಂಡಿದ್ಯಾ, ನಾನು ಈ ಮನೆ ಸೊಸೆ, ಏನು ನನ್ನನ್ನು ಕೆಲಸದವಳು ಹಾಗೆ ಹೀಗೆ ಅಂತ ಹೇಳೋದು ಸ್ವಲ್ಪ ಕೂಡ ಸರಿ ಇರಲ್ಲ, ಹೇಳ್ತಾ ಇದ್ದೀನಿ ಕೇಳಿಸ್ಕೊಂಬಿಡು ಅಂತ ಹೇಳ್ತಿದ್ದಾಗೆ ಈ ಕಡೆ ಭಾಗ್ಯ ಅವರು ಹೌದಾ ಅಂತ ಹೇಳಿ ಅಲ್ಲಿಂದ ಹೋದರೆ, ಈ ಕಡೆ ಕುಸುಮ ಅವ್ರು ಬಂದಿದ್ದೆ, ಏನು ಶ್ರೇಷ್ಠ ನಿಂಗೆ ಕಾಫಿ ಮಾಡೋಕ್ಕೆ ಬರೋದಿಲ್ವ, ನಾನು ಹೇಳ್ಕೊಡ್ತೀನಿ, ಯಾಕೆ ತಲೆ ಕೆಡಿಸ್ಕೋತಿದ್ಯಾ ಅಂತ ಹೇಳಿ ಇಲ್ಲಿ ಕುಸುಮ ಅವರು ಕಾಫಿ ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಶ್ರೇಷ್ಠನ ಕಾಫಿ ಕೊಡೋದು ಬಿಟ್ಬಿಟ್ಟು ಹೋಗ್ಬಿಟ್ಟು ತಾಂಡವ್ ಕಾಲ್ ಮಾಡಿದೆ, ಈ ತಾಂಡವ್ ಎಲ್ಲಿದೆಯಾ ನೀನು, ಕಾಣಿಸ್ತಾನೆ ಇಲ್ವಲ್ಲ ಅಂದಾಗ ನಾನು ರೆಸ್ಟ್ ಮಾಡೋದಕ್ಕೆ ಹೊರಗಡೆ ಬಂದಿದ್ದೀನಿ, ತುಂಬ ಖುಷಿ ಆಗ್ತದೆ, ಮನ್ಸು ಫ್ರೀ ಆಗ್ತದೆ ಅಲ್ವಾ, ನಮ್ಮಮ್ಮ ನಮ್ಮನ್ನು ಒಪ್ಕೊಂಡ್ರು, ನಿನ್ನನ್ನು ಸೊಸೆ ಅಂತ ಮನೆ ಕಡೆ ಕರ್ಕೊಂಡ್ರು, ಆ ಭಾಗ್ಯನಂತೂ ಸೊಸೆ ಅನ್ನೋದ್ರಿಂದ ತಲೆಯಿಂದ ತೆಗ್ದಾಕಿದ್ರು, ಇದೆಲ್ಲ ಖುಷಿ ಆಗ್ತದೆ, ಹಾಗಾಗಿ ರಿಲೀಫ್ ಆಗೋದಕ್ಕೆ ಹೊರಗಡೆ ಬಂದಿದ್ದೀನಿ ಅಂದಾಗ ಏನು ಹೊರಗಡೆ ಬಂದಿರೋದು ನೀನು, ಆ ಭಾಗ್ಯ ನನಗೆ ಏನು ಹೇಳ್ತದಾಳು ಗೊತ್ತಾ, ಕೆಲಸದವಳು ಅಂತ ಹೇಳ್ತಾಳೆ ಫೋನಲ್ಲಿ ಅಂದಾಗ ನೀನು ಯಾಕೆ ಅವಳ ಮಾತಿಗೆಲ್ಲ ತಲೆ ಕೆಡ್ಸ್ಕೊತೀಯ, ನಮ್ಮಮ್ಮ ನಿನ್ನ ಸೊಸೆ ಅಂತ ಒಪ್ಕೊಂಡು ಮನೆಗೆ ಸೇರಿಸ್ಕೊಂಡ್ರಲ್ವ, ಅದಕ್ಕಿಂತ ಬೇಗ ನೋಡು ನಮ್ಮಮ್ಮ ನಿನಗೋಸ್ಕರ ನನ್ನ ಸೊಸೆ ಅಂತ ಎಲ್ಲ ಜವಾಬ್ದಾರಿನ ಕೊಟ್ಟಿದ್ದಾರೆ, ಎಲ್ಲ ಜವಾಬ್ದಾರಿನ ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸಿ ಹೆಸರು ತಗೋ ಅಂತ ಹೇಳ್ತಿದ್ರೆ ಈ ಕಡೆ ಏನು ಮಾಡ್ತಿದ್ದೆ, ಎಲ್ಲಿದ್ಯಾ ನೀನು ಅಂದಾಗ ಸುಮ್ಮನೆ ನನ್ನ ತಲೆ ತಿನ್ನಬೇಡ, ನಮ್ಮಮ್ಮ ಏನು ಹೇಳ್ತಾರೋ ಕೆಲಸ ಮಾಡಿ ಬೇಷು ಅಂತ ಅನ್ನಿಸ್ಕೊ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಡ್ತಾರೆ. ಅಷ್ಟರಲ್ಲಿ ಧರ್ಮ ಅಂಕಲ್ ಬಂದಿದ್ದೆ, ಏನಿದು ಇನ್ನೂ ಕೂಡ ಕಾಫಿನೇ ಬರಲಿಲ್ವಲ್ಲ ಅಂತ ಕೇಳ್ತಿದ್ರೆ ಇನ್ನೂ ಮಾವಂಗೆ ಕಾಫಿನೇ ಕೊಟ್ಟಿಲ್ವಾ ಅಂತ ಹೇಳಿ ಇಲ್ಲಿ ಭಾಗ್ಯ ಮತ್ತು ಕುಸುಮವ್ರು ಇಬ್ಬರು ಕೂಡ ಬರ್ತಾರೆ. ಏನಿದೆಲ್ಲ ಶ್ರೇಷ್ಠ, ಇಲ್ಲಿ ಫೋನ್ ಇಟ್ಕೊಂಡು ಅಳತೆ ಹೊಡ್ಕೊಂಡು ನಿಂತಿದ್ಯಲ್ಲ, ಅಲ್ಲಿ ಕಾಫಿ ಕೊಡೋದು ಬಿಟ್ಟು ಅಂತ ಹೇಳ್ತಿದ್ದಾಗ ಈ ಕಡೆ ಕುಸುಮ ಅವರು ಕಾಫಿ ಕೊಡು ಶ್ರೇಷ್ಠ, ಏನು ಇಷ್ಟೊತ್ತಾ, ಈ ಭಾಗ್ಯ ಇಷ್ಟೊತ್ತಿಗೆ 4 ಸತಿ ಕಾಫಿ ಕೊಟ್ಟಿರ್ತಿದ್ಲು, ಇನ್ನು ಮುಂದೆ ನಿಮ್ಮ ಮಾವಂಗೆ ಎಲ್ಲ ದಿನಚರಿಗಳು ಮುಗೀತಿದ್ದಾಗೆ, ಪ್ರತಿದಿನದ ಕರ್ಮಗಳು ಮುಗೀತಿದ್ದಾಗೆ ನೀನು ಬಂದು ಕಾಫಿ ಕೊಟ್ಬಿಡಬೇಕು ಆಯಿತಾ ಅಂತ ಹೇಳ್ತಾರೆ. ಸರಿ ಆಯಿತು ಅತ್ತೆ ಅಂತ ಹೇಳಿ ಹೋಗಿ ಶ್ರೇಷ್ಠ ಕಾಫಿನ ಬಿಸಿ ಮಾಡಿ ಇಲ್ಲಿ ಧರ್ಮ ಅಂಕಲ್ ಮತ್ತು ಕುಸುಮ ಆಂಟಿ ಇಬ್ರಿಗೂ ಕೂಡ ಕಾಫಿನ ತಂದು ಕೊಡ್ತಾರೆ. ಈ ಕಡೆ ಕಾಫಿ ಕತೆ ಏನಾಗಿರುತ್ತೆ ಅಂತ ಎಲ್ರಿಗೂ ಕೂಡ ಗೊತ್ತಿದೆ. Because ಶ್ರೇಷ್ಠಾಗೆ ಏನೂ ಕೂಡ ಬರೋದಿಲ್ಲ. ಕುಸುಮವ್ರು ಮೊದಲೇ ಹೇಳಿದರು, ಯಾಕೆ ತಲೆ ಕೆಡಿಸ್ಕೋತೀಯ, ಎಲ್ಲ ಕೂಡ ನಾನೇ ಹೇಳ್ಕೊಡ್ತೀನಿ ಅಂತ ಹೇಳಿ ಅವರೇ ಹೇಳ್ಕೊಟ್ಟಿದ್ರು ಕೂಡ, ಹೇಳ್ಕೊಟ್ರು ಶ್ರೇಷ್ಠಾಗಿ ಮಾಡೋಕ್ಕೆ ಬರೋದಿಲ್ಲ. ಜೊತೆಗೆ ಆ ಕಡೆ ಭಾಗ್ಯಗೂ ಕೂಡ ಏನೂ ಬರ್ತಾ ಇರಲಿಲ್ಲ, ಅವಳನ್ನ ಹೇಗೆ ಹೇಳ್ಕೊಟ್ಟು ರೆಡಿ ಮಾಡಿದ್ನೋ ಹಾಗೆ ನಿನಗೂ ಕೂಡ ರೆಡಿ ಮಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಕುಸುಮವರು ಹೇಳಿರ್ತಾರೆ. ಈ ಕಡೆ ಶ್ರೇಷ್ಠ ಕೂಡ ಸರಿ ಅಂತ ಕುಸುಮವ್ರು ಹೇಳಿದ ಥರನೇ ಕಾಫಿ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾದರೆ ಕಾಫಿ ಕುಡಿತಿದ್ದಾಗೆ ಹೇಗಿರ್ಬೋದು ಕಾಫಿ, ಸಕ್ಕತ್ತಾಗಿರತ್ತೆ. Oh my god, coffee Kusuma aunty ಹೇಳ್ಕೊಟ್ಟಿದ್ದಾರೆ ಅಂದಮೇಲೆ ಚೆನ್ನಾಗೇ ಇರಬೇಕಲ್ವ, ಚೆನ್ನಾಗಿರತ್ತಾ? ನೋ ಚಾನ್ಸ್, ಖಂಡಿತ ಚೆನ್ನಾಗಿರೋಕ್ಕೆ ಸಾಧ್ಯನೇ ಇಲ್ಲ.
ಬಾಯಿಗೆ ಹಾಕ್ತಿದ್ದ ಹಾಗೆ ಧರ್ಮ ಅಂಕಲ್ ಮತ್ತು ಕುಸುಮ ಅವರು ಕಾಫಿ ನೋಡುತ್ತಾ ಅಬ್ಬಬ್ಬಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಇದು ಒಂದು ಕಾಫಿನ ಅನ್ನೋಷ್ಟ್ರ ಮಟ್ಟಿಗೆ ಆಗ್ಬಿಡುತ್ತೆ. ಈ ಕಡೆ ಶ್ರೇಷ್ಠನೇ ಧಿಕ್ಕರಿಸಿ ದಿಟ್ಟಿಸಿ ನೋಡ್ತಾ ಇದ್ರೆ ಈ ಕಡೆ ಧರ್ಮ ಅಂಕಲ್ ಏನದು ಹಿಂಗಿದೆ ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಆದರೆ ಇಲ್ಲಿ ಕುಸುಮ ಅವರು I think ಆ ರೀತಿ ಎಲ್ಲ ಮಾತಾಡೋದಿಲ್ಲ. ಫಸ್ಟ್ ಟೈಮ್ ಇದೆಲ್ಲ ಆಗುತ್ತೆ, ನನ್ನ ಸೊಸೆ ತುಂಬ ಚೆನ್ನಾಗಿ ಕಾಫಿ ಮಾಡ್ತಾಳೆ, ಅದರಲ್ಲಿ ಏನಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನನ್ನ ಸೊಸೆ ಇವಾಗ ಕಲಿತಿರೋದು, ಕಲಿಬೇಕಾದ್ರೆ ಇದೆಲ್ಲ ಆಗುತ್ತೆ, ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬಾ ಶ್ರೇಷ್ಠ, ನನ್ನ ಸೊಸೆ ಮುದ್ದು ಸೊಸೆ ಚೆನ್ನಾಗೇ ಮಾಡ್ತಾಳೆ ಅಂತ ಹೇಳಿ ಮಗದೊಮ್ಮೆ ಕಾಫಿ ಮಾಡೋಕ್ಕೆ ಶ್ರೇಷ್ಠನ ಕಳಿಸ್ತಾರೆ. ಈ ಕಡೆ ಭಾಗ್ಯ ಮತ್ತು ಕುಸುಮವ್ರು ಕೊಡ್ತಿರೋ ಕಾಟಕ್ಕೆ ಯಾರಿಗಪ್ಪ ಬೇಕು ಈ ಸೊಸೆ ಸ್ಥಾನ, ನನಗಂತೂ ಬೇಕೇ ಆಗಿಲ್ಲ ಅಂತ ಹೇಳಿ ಆಲ್ರೆಡಿ ಶ್ರೇಷ್ಠಗೆ ರೋಸಿ ಹೋಗ್ತದೆ, ತಲೆ ಕೆಟ್ಟು ಹೋಗ್ತದೆ. ನಂತರ ಸುನಂದ ಮತ್ತು ಕುಸುಮವ್ರಿಗೆ ಕಾಫಿ ಟೀ ಮಾಡಿ ಕೊಟ್ಟ ನಂತರ ಈ ಕಡೆ ಕಾಫಿ ಟೀ ಕುಡಿತಿದ್ದಾಗ ಈಗ ನನ್ನ ಸೊಸೆ ಹೋಗಿದ್ದೆ ತಿಂಡಿ ಮಾಡ್ತಾಳೆ, ಎಲ್ರಿಗೂ ಕೂಡ ತಿಂಡಿ ಮಾಡಿಬಿಡಮ್ಮ, ಯಾರಿಗೇನೇನು ಬೇಕು ಅಂತ ಅಂತ ಹೇಳ್ತಿದ್ದಾಗ ಈ ಕಡೆ ಶ್ರೇಷ್ಠ ಏನು ಹೇಳ್ತಿದ್ರ ಅತ್ತೆ, ನಾನು ತಿಂಡಿ ಮಾಡಬೇಕಾ ಅಂದಾಗ ನೀನು ತಿಂಡಿ ಮಾಡಿದೆ ಇನ್ಯಾರು ತಿಂಡಿ ಮಾಡಬೇಕು ಶ್ರೇಷ್ಠ, ಈ ಮನೆ ಸೊಸೆ ನೀನು ತಾನೇ, ಮನೆ ಸೊಸೆ ಆದವಳು ತಾನೇ, ಎಲ್ಲನೂ ಕೂಡ ನೋಡ್ಕೋಬೇಕು, ತಿಂಡಿ ಮಾಡಬೇಕು, ಅಡುಗೆ ಮಾಡಬೇಕು, ಅದೆಲ್ಲ ನಿಂದೇ ಜವಾಬ್ದಾರಿ. ಸೊಸೆ ಅಂದರೆ ಅಷ್ಟಷ್ಟು ಈಸಿ ಅಂತ ಅಂದ್ಕೊಂಡಿದ್ಯಾ ಅಂತಿದ್ರೆ ಹೌದಾ, ಆಲ್ರೆಡಿ ನಂಗೆ ಸಾಕಾಗೋಗಿದೆ ಅಂತ ಹೇಳಿ ಬೆನ್ನು ಹಿಡ್ಕೊಂಡು ಬ್ಯಾಕ್ ಪೇಯ್ನ್ ಅಂತ ಕೂತ್ಕೊಂಡಿದ್ರೆ ಹೋಗು ಹೋಗು ಶ್ರೇಷ್ಠ, ಹೋಗಿ ಎಲ್ರಿಗೂ ಕೂಡ ತಿಂಡಿ ಮಾಡಿಬಿಡು ಅಂತ ಕುಸುಮವ್ರು ಹೇಳ್ತಿದ್ದಾಗೆ ಮುಗೀತು ಶ್ರೇಷ್ಠ ಕತೆ. ಆಲ್ರೆಡಿ ಹಣ್ಣುಗಾಯಿ ನೀರ್ಗಾಯಿ ಆಗಿಬಿಟ್ಟಿದ್ದಾರೆ ಶ್ರೇಷ್ಠ. ಈ ಕಡೆ ಶ್ರೇಷ್ಠಗೆ ಸೊಸೆ ಪಾಡೇ ಬೇಡ ಅನ್ನೋಷ್ಟ್ರ ಮಟ್ಟಿಗೆ ಬಿದ್ನು ಎದ್ನು ಅಂತ ಹೋಗಬೇಕಾಗಿದೆ. ಈ ಕಡೆ ತಿಂಡಿ ಮಾಡೋಕ್ಕೆ ಹೋಗಬೇಕಾಗಿರೋ ಶ್ರೇಷ್ಠ ತಿಂಡಿ ಮಾಡೋ ಬದಲು ಫೋನಿಂದ ಆರ್ಡರ್ ಮಾಡಿದ್ದೆ. ಈ ಕಡೆ ಎಲ್ರಿಗೂ ಕೂಡ ತಿಂಡಿ ತರಿಸ್ಕೊಟ್ಟು ಶಾಕ್ ಕೊಟ್ಬಿಡ್ತಾಳೆ, ಅಥವಾ ಮಾಡೋ ತಿಂಡಿ ಕೂಡ ಖರಾಬಾಗಿದ್ದು ಈ ಕಡೆ ಕುಸುಮ ಅವ್ರ ಕೈಲಿ ಹೊಡಿಸ್ಕಿಡ್ಸ್ಕೊಂಡ್ಬಿಡ್ತಾಳ ಶ್ರೇಷ್ಠ. ಏನಪ್ಪ ಆಗತ್ತೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.